ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನೀವಿವಾಗ ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರ, ನನ್ನ gold jewellery collection part 2 video ಇದು ಅಂತ ಹೇಳಿ ನಿಮಗೀಗ ಆಲ್ರೆಡಿ ಗೊತ್ತಾಗಿರುತ್ತೆ. ಸೊ ಯಾರ್ಯಾರು ಪಾರ್ಟ್ 1 ವಿಡಿಯೋ ನೋಡಿಲ್ಲ, ದಯವಿಟ್ಟು ಹೋಗಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುವ ಲಿಂಕನ್ನು ಕ್ಲಿಕ್ ಮಾಡಿ, ಸೊ that ನೀವು ನನ್ನ gold jewellery collection part 1 ವಿಡಿಯೋನ ನೋಡ್ಬೋದು. ಇವಾಗ ನಾನು ನಿಮಗೆ ತೋರಿಸ್ತಾ ಇರೋದು ಬಂದು ನನ್ನ ಲಕ್ಷ್ಮೀ ಜುಮ್ಕಿ. ಸೊ ಇದು ಡಿಟೇಲಾಗಿ ಹೇಳಬೇಕಂತಂದರೆ ಲಕ್ಷ್ಮಿ ಫುಲ್ ಇರುವಂತಹ ಕೆಳಗಡೆ ಜುಮ್ಕಿಯಲ್ಲೂ ಇದೆ, ಮೇಲ್ಗಡೆ ಟಾಪ್ಸಲ್ಲೂ ಇದೆ. ಸೊ ಲಕ್ಷ್ಮೀನ ನೀಟಾಗಿ ಇದು ಮಾಡಿದ್ದಾರೆ, ಡಿಸೈನ್ ಮಾಡಿದ್ದಾರೆ. ಆ್ಯಂಡ್ ಅದಕ್ಕೆ ಪಿಂಕ್ ಆ್ಯಂಡ್ ಗ್ರೀನ್ ಕಲರ್ ಬೀಡ್ಸ್ನ ಯೂಸ್ ಮಾಡಿ ಆ್ಯಂಡ್ ಸ್ಟೋನ್ನ ಯೂಸ್ ಮಾಡಿ ಮಾಡಿರುವಂತಹ ಓಲೆ ಇದು. ಇವಾಗ ನೀವು ನೋಡ್ಬೋದು. ಸೊ ಇನ್ನು ಇದ್ರ ವೆಯ್ಟ್ ಆಗಲಿ ಡೀಟೇಲ್ಸ್ ಆಗಲಿ ನಾನು ಹೇಳ್ತೀನಿ ಇವಾಗ. ಈಗ ನೋಡಿ, ಮಾವಿನಕಾಯಿ ಶೇಪ್ನ ನೀಟಾಗಿ ಡಿಸೈನ್ ಮಾಡಿ ಆ್ಯಂಡ್ ಲಕ್ಷ್ಮಿನ ಸುತ್ತ ಡಿಸೈನ್ ಮಾಡಿರುವಂಥ ಜುಮ್ಕಿ ಇದು. ಇನ್ನು ಈ ಓಲೆ ವೆಯ್ಟ್ ಬಂದು 24 ಗ್ರಾಮ್ಸ್ ಇದೆ. ಸೊ ಒಂದೊಂದು ಓಲೆ 12 12 ಗ್ರಾಮ್ ಇದೆ. 24.3 ಗ್ರಾಮ್ಸ್ ಇರೋದು ಇದು. ಸೊ ತುಂಬ ತೂಕ ಅನಿಸುತ್ತೆ, ಬಟ್ ಸ್ಟಿಲ್ ತುಂಬ ಚೆನ್ನಾಗಿರುವಂತಹ ಓಲೆ. ಇನ್ನು ನನ್ನ ನೆಕ್ಸ್ಟ್ ಜ್ಯುವೆಲ್ರಿ ಬಂದು ನನ್ನ ಲಕ್ಷ್ಮಿ ನೆಕ್ಲೆಸ್. ಫಸ್ಟ್ ನಾನು ಲಕ್ಷ್ಮಿ ನೆಕ್ಲೆಸ್ ತೊಗೊಂಡಿದ್ದೆ, ಅದಾದಮೇಲೆ ಜುಮ್ಕಿ ತೊಗೊಂಡಿದ್ದು. ಇದು ನನ್ನ ಫಸ್ಟ್ ಸೇವಿಂಗ್ಸಲ್ಲಿ ತೊಗೊಂಡಂತಹ ನೆಕ್ಲೆಸ್ಸು, ಮಲ್ಲೇಶ್ವರಂ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸಲ್ಲಿ ತೊಗೊಂಡಿದ್ದು. ಮಧ್ಯದಲ್ಲಿ ಲಕ್ಷ್ಮಿ ಇದೆ, ಆ ಡಿಸೈನ್ಗೆ ಮೇಲ್ಗಡೆ ಎಲ್ಲ ಶಂಕು ಚಕ್ರನ ಡಿಸೈನ್ ಮಾಡಿರುವಂತಹ ನೆಕ್ಲೆಸ್ ಇದು. ಆ್ಯಂಡ್ ತುಂಬ ಗಟ್ಟಿ ಇರುವಂತಹ ನೆಕ್ಲೆಸ್ ಇದು. 48 ಗ್ರಾಮ್ಸ್ ಇದೆ ನೆಕ್ಲೆಸ್ಸು. ಸೊ ಇದು ನನ್ನ ಲಕ್ಷ್ಮಿ ಸೆಟ್ ಆಯಿತು. ಇನ್ನು ಮೋಸ್ಟ್ ಫೇವ್ರೇಟ್ ಸೆಟ್ ಬಂದು ಕೇರಳ ಸೆಟ್. ಟಾನ್ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕೂಡಲೇ ತಿಳಿಸಿ. ಸೊ ಇದು ಬಂದು ಕೇರಳ ಸೆಟ್ ಅಂತ ನಾನು ಇದಕ್ಕೆ ಹೆಸರಿಟ್ಟಿದ್ದೇನೆ. ಫಸ್ಟ್ ಯಾವುದನ್ನು ತೋರಿಸ್ಲಿ, ಬಳೆ, ರಿಂಗ್, ಚೈನ್, ಉಂಗುರ ಯಾವುದು? So I will go with bangle itself, ಆಯಿತಾ? ಇನ್ನು ಈ ಬಳೆ ಡೀಟೇಲ್ ಆಗಿ ಹೇಳಬೇಕಂತ ಅಂದರೆ, ಇದು ಆಲ್ಮೋಸ್ಟ್ ವಿಡ್ತ್ ಬಂದು 1.25 ಇಂಚ್ ವಿಡ್ತ್ ಇರುವಂತಹ ಸಿಂಗಲ್ ಬ್ಯಾಂಗಲ್ ಇದು. ಜೋಡಿ ತೊಗೊಂಡಿಲ್ಲ ನಾನು, ಒಂದು ಬ್ಯಾಂಗಲ್ ಅಷ್ಟೇ ತೊಗೊಂಡಿದ್ದು. ಇದು 24.8 ಗ್ರಾಮ್ಸ್, ಅಂದರೆ 25 ಗ್ರಾಮ್ ಆಲ್ಮೋಸ್ಟ್, 200 ಮಿಲಿ ಕಡಿಮೆ ಅಷ್ಟೇ, 25 ಗ್ರಾಮ್ ಇರುವಂತಹ ಸಿಂಗಲ್ ಬ್ಯಾಂಗಲ್ಲು. ಇದನ್ನು ಸಾರಿಗೆ ಹಾಕ್ಬೋದು, ಡ್ರೆಸ್ಗೆ ಹಾಕ್ಬೋದು, ಈವನ್ ನಾನು ಜೀನ್ಸಿಗೂ ಸಹ ಹಾಕಿದ್ದೀನಿ, ತುಂಬ ಚೆನ್ನಾಗೇ ಕಾಣಿಸಿದೆ. ನೀಟಾಗಿ ಗಟ್ಟಿಯಾಗಿ ಇರುವಂತಹ ಬಳೆ ಇದು. ನೆಕ್ಸ್ಟ್ ಬಂದು ಅದಕ್ಕೆ ರಿಂಗು. ಅದೇ ಕೇರಳ ಡಿಸೈನ್ ಅಂತ ಏನಕ್ಕೆ ಹೇಳ್ತೀನಿ ಅಂತ ನಿಮಗೀಗ ಆಲ್ರೆಡಿ ಗೊತ್ತಾಗಿರುತ್ತೆ. ಈ ಸೆಟ್ಟಲ್ಲಿ ಎಲ್ಲೂ ಯಾವುದು ಸ್ಟೋನ್ಸ್ ಆಗಲಿ ಬೀಡ್ಸ್ ಆಗಲಿ ಇಲ್ಲ, ಪೂರ್ತಿ ಚಿನ್ನನ ಬಳಸಿ ಮಾಡಿರುವಂತಹ ಆರ್ನಮೆಂಟು. ಈ ರಿಂಗ್ ನೀವು ನೋಡ್ಬೋದು, ಎಷ್ಟು ತುಂಬ ತುಂಬ ಕಾಣಿಸುತ್ತಲ್ವ. ಸೊ ಒಂದು ಪೀಸ್ ರಿಂಗ್ ಹಾಕಿದ್ರೆ ಸಾಕು, ಕೈಗೆ 2-3 ರಿಂಗ್ ಹಾಕುವಂಥ ನೆಸೆಸಿಟಿ ಇಲ್ಲ. ನಾನು ಈ ಥರನೇ ಪ್ರಿಫರ್ ಮಾಡೋದ್ರಿಂದ ನಾನು ಈ ರೀತಿಯಾಗಿ ರಿಂಗ್ನ ಹುಡುಕಿ ತೊಗೊತೀನಿ.
ಇನ್ನು ಓಲೆ ಬಂದು ಮೇಲ್ಗಡೆ ತ್ರಿಶೂಲ ಡಿಸೈನ್ ಅನಿಸುತ್ತೆ, ಕೆಳಗಡೆ ಗೋಲ್ಡ್ ಬೀಡನ್ನ ಹಾಕಿದ್ದಾರೆ ಅಂತ ಕಾಣುತ್ತೆ. ರಿಂಗ್ ಬಂದು 5 ಗ್ರಾಮ್ ಇದೆ, ಓಲೆ ಬಂದು 5.5 ಗ್ರಾಮ್ ಇದೆ. ಸೊ ಈ ರೀತಿಯಾಗಿ ತ್ರಿಶೂಲ ಡಿಸೈನ್ ಇರುವಂಥದ್ದು. ಇನ್ನು ನಾನು ಈ ರೀತಿಯಾಗಿ ತಿರುಪನ್ನೇ ಹುಡುಕಿ ತಗೋತೀನಿ, because ನನಗೆ ಸ್ಕ್ರೂ ಇರುವಂತಹ ತಿರುಪು ಓಲೆ ಆಗೋದಿಲ್ಲ, ಕಿವಿ ನೋವು ಬರುತ್ತೆ. ಹಾಗಾಗಿ ಆದಷ್ಟು ಈ ರೀತಿಯಾಗಿರುವಂಥ ತಿರುಪನ್ನ ಹುಡುಕಿ ತಗೋತೀನಿ. ಇನ್ನು ಬಂದು ನಾನು ಡಿಟೇಲಾಗಿ ಹೇಳಬೇಕಾಗಿರುವಂಥ ವಿಚಾರ ಅಂದರೆ ಲಾಂಗ್ ಚೈನ್. ಈ ಲಾಂಗ್ ಚೈನ್ನ ನಾನು ಮಲ್ಲೇಶ್ವರಂ GRT ಜ್ಯುವೆಲರ್ಸಲ್ಲಿ ತಗೊಂಡಿದ್ದು. ಇದಕ್ಕೆ 6 ಇಯರ್ಸ್ ಆಗಿದೆ ಇವಾಗ. ನಾನು 2 ಸಲ ಹಾಕಿದ್ದೀನಿ ಅಷ್ಟೇ. But one of the best decision I have ever made ಅಂತ ನನಗನ್ಸುತ್ತೆ. Because ಯಾವುದೇ ಸ್ಟೋನ್ಸ್ ಇಲ್ಲ, ಯಾವುದೇ ಬೀಡ್ಸ್ ಇಲ್ಲ, ಏನೂ ಇಲ್ಲ. ಹಾಗಾಗಿ because ಅದನ್ನು ನಾವು ವಾಪಸ್ ಕೊಡ್ತೀವಿ ಅಂತಂದರೆ ಅದನ್ನೆಲ್ಲ ಕಳೀತಾರೆ. ಪ್ಯೂರ್ ಗೋಲ್ಡ್ ತೊಗೊಂಡ್ರೆ it will be like investment again. So ಇನ್ನು ಚೈನ್ ಹುಕ್ಕನ್ನು ನಾನು ಗೋಲ್ಡನ್ನೇ ತೊಗೊಂಡಿರೋವಂಥದ್ದು. ಇನ್ನು as usual 916 mark. And ಇದು ಒಳಗಡೆ ಹಾಲೋ ಇದೆ, ಫುಲ್ ಫಿಲ್ಡ್ ಅಲ್ಲ. 59 ಗ್ರಾಮ್ ಇದೆ ಈ ಲಾಂಗ್ ಚೈನು. ಬಟ್ ಏನಂತ ಅಂದರೆ ಹಂಗೆ ಕಾಣಲ್ಲ ಹಾಲೋ ಅಂತ, ಯಾಕಂದರೆ ನೀಟಾಗಿ ಗಟ್ಟಿಯಾಗಿ ಮಾಡಿದ್ದಾರೆ ಇದನ್ನು. ಯಾವುದು ಅದು ಮುರಿದೋಗೋದು ಹಾಗೆಲ್ಲ ಆಗಿಲ್ಲ. ನಾನು ಒಂದು ಎರಡು ಸಲ ಹಾಕಿದ್ರು ರಫಾಗೆ ಯೂಸ್ ಮಾಡಿದ್ದೀನಿ, ಬಟ್ ನೀಟಾಗಿದೆ. ಸೊ ಇದು ನನ್ನ ಕೇರಳ ಸೆಟ್ದು ವಿಡಿಯೋ ಅಂತ ಹೇಳ್ಬೋದು. ಒಂದು ಟ್ರೆಡಿಷ್ನಲ್ ಸೆಟ್, ಮತ್ತೊಂದು Kerala set, South Indian traditional set ಅಂತ ಹೇಳ್ಬೋದು ಅದನ್ನು. ಸೊ ಇದನ್ನು ಕೇರಳ ಸೆಟ್ ಅಂತ ಹೇಳಿ ನಾನು ಕರಿತೀನಿ. ಮತ್ತು ಇನ್ನೂ ನನ್ನ gold jewellery collection ನೀವು ನೋಡಬೇಕಂತ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಈ ಕೂಡಲೇ ತಿಳಿಸಿ, ಖಂಡಿತವಾಗ್ಲೂ ನಾನು ಶೇರ್ ಮಾಡ್ತೀನಿ ನನ್ನ ನೆಕ್ಸ್ಟ್ gold jewellery ಕಲೆಕ್ಷನ್ನ. ಸೊ ಇದಾಗಿತ್ತು ನನ್ನ ಈ ವಿಡಿಯೋದ ವಿಶೇಷ. ಮತ್ತೊಂದು ವಿಡಿಯೋ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ನನ್ನ ಚಾನಲ್ನ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ಡಿಸ್ಕ್ರಿಪ್ಷನ್ನಲ್ಲಿ gold jewellery part 1 video ಇದೆ, ನೋಡೋದನ್ನ ಮರಿಬೇಡಿ. ನಮಸ್ಕಾರ.